Hello guys, T twenty world ಕಪ್ಪಿಂದ ಟೀಮ್ ಇಂಡಿಯಾದಿಂದ ಎಂಟು ಸ್ಟಾರ್ ಆಟಗಾರರು ಹೊರಗೆ. ಅಂದರೆ ನೋಡ್ಬೋದು, ಇತ್ತೀಚೆಗೆ ಏನಪ್ಪ ಅಂದರೆ ಬಿ ಸಿ ಸಿ I ಕೂಡ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅನೌನ್ಸ್ ಮಾಡಿತ್ತು. ಅಂದರೆ ಅದರಲ್ಲಿ ಹದಿನೈದು ಜನ ಸದಸ್ಯರನ್ನು ಆಯ್ಕೆ ಮಾಡಿತ್ತು. ಅಂದರೆ ನಾಲ್ಕು ಜನ ರಿಸರ್ವ್ ಪ್ಲೇಯರ್ ಕೂಡ ಇದ್ದರು. ಅಂದರೆ ಟೋಟಲ್ ಆಗಿ ಹತ್ತೊಂಬತ್ತು ಜನರ ತಂಡವನ್ನು ಬಿ ಸಿ ಸಿ I ಕೂಡ ಪ್ರಕಟಪಡಿಸಿತ್ತು. ಬಟ್ ಈ ಒಂದು ಎಂಟು ಸ್ಟಾರ್ ಆಟಗಾರರು ಈ ಬಾರಿ ನಮ್ಮ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಮ್ಮ ಟೀಮ್ ಇಂಡಿಯಾಗೆ ಆಡೋದಿಲ್ಲ. ಆದರೆ ಆ ಆಟಗಾರರು ಯಾರೆಲ್ಲ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ಎಂಟು ಸ್ಟಾರ್ ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು ಅಂತಹ ಆಟಗಾರರ ಪಟ್ಟಿಯಲ್ಲಿ ಮೊದಲನೇದಾಗಿ Shubaman gill. ಇನ್ನು ಕಳೆದ ಏಕದಿನ ವರ್ಲ್ಡ್ ಕಪ್ಪಲ್ಲಿ Shubaman gill ಕೂಡ ಟೀಮ್ ಇಂಡಿಯಾದ ಪ್ರಮುಖ ಆಟಗಾರರಾಗಿದ್ದರು. ಇನ್ನು ಓಪನ್ ಕೂಡ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಪರ ಆಡಿದರು. ಬಟ್ ಸದ್ಯಕ್ಕೆ ಅವರು I P ಎಲ್ನಲ್ಲಿ ಕೂಡ ಅಷ್ಟನ್ನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಕೊಟ್ಟಿಲ್ಲ. ಹೀಗಾಗಿ ಇವರನ್ನು ನಮ್ಮ ಟೀಮ್ ಇಂಡಿಯಾದಿಂದ ಹೊರಗಿಟ್ಟು ಇವರು ಏನಪ್ಪ ಅಂದರೆ ತಂಡದಲ್ಲಿ ಈಗ ರಿಸರ್ವ್ ಪ್ಲೇಯರ್ ಆಗಿದ್ದಾರೆ. ಬಟ್ ಯಾರಾದರೂ ಇಂಜುರಿ ಆದರೆ ಅವರ ಒಂದು ಜಾಗಕ್ಕೆ Shubaman gill ಅವರು ಬರ್ಬೋದು. ಬಟ್ ಯಾರನ್ನಾದರೂ ಕೈ ಬಿಟ್ಟಾಗ ಕೂಡ ಗಿಲ್ಲಿಗೆ ಮಾತ್ರ ಇಲ್ಲಿ ಅವಕಾಶ ಇದೆ. ಸದ್ಯಕ್ಕೆ ಯಾರೂ ಕೂಡ ಆ ಥರ ಆಗಿಲ್ಲ. ಬಟ್ ಕಾದು ನೋಡಬೇಕು ಏನಾಗುತ್ತೆ ಅಂತ. ಎರಡನೇದಾಗಿ klrahul. ಇನ್ನು ಕನ್ನಡಿಗ klrahul ಏಕದಿನ ವರ್ಲ್ಡ್ ಕಪ್ಪಲ್ಲಿ ಕೂಡ ಟೀಮ್ ಇಂಡಿಯಾದ ಪ್ರಮುಖ ಬ್ಯಾಟ್ಸ್ಮನ್ ಕೂಡ ಆಗಿದ್ದರು. ಇನ್ನು ಭಾರತದ ಬ್ಯಾಟಿಂಗ್ನ ಆಧಾರ ಸ್ತಂಭ ಕೂಡ ಇವರು ಆಗಿದ್ದರು. ಆದರೆ ಈ ಬಾರಿಯ I P ಎಲ್ನಲ್ಲಿ ಕೂಡ ಅವರು ಕಳಪೆ ಫಾರ್ಮಲ್ಲಿ ಇದ್ದಾರೆ. ಹೀಗಾಗಿ ಅವರು ನಮ್ಮ ಟೀಮ್ ಇಂಡಿಯಾದಲ್ಲಿ ಕೂಡ ಅಷ್ಟನ್ನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೂಡ ಕಳೆದ ಪಂದ್ಯಗಳಲ್ಲಿ ಕೊಟ್ಟಿಲ್ಲ. ಹೀಗಾಗಿ ಅವರನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಂದ ಕೂಡ ಹೊರಗಿಟ್ಟಿದ್ದಾರೆ. ಬಟ್ ಸುಮಾರು ಜನ ಏನಪ್ಪ ಅಂದರೆ klrahulನ್ನು ಯಾಕೆ ಹೊರಗಿಟ್ಟರೆ ಅಂತ ಬಿ ಸಿ ಸಿ ಐಗೆ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಬಟ್ ಯಾಕೆ ಹೊರಗಿಟ್ಟರೆ ಅಂತ ನಮಗೂ ಕೂಡ ಗೊತ್ತಿಲ್ಲ. Number three Rinku Singh. T twenty world cup ತಂಡವನ್ನು ಪ್ರಕಟಪಡಿಸುವ ಮೊದಲೇ Rinku Singh ಅವರು ನಮ್ಮ ಟೀಮ್ ಇಂಡಿಯಾದ ಫಿನಿಷರ್ ಆಗಿ ಎಂಟ್ರಿ ಕೊಡ್ತಾರಂತ ಸುಮಾರು ಜನ ಹೇಳಿದರು. ಬಟ್ ರಿಂಕು ಅವರು ಕಳೆದ ಹಲವು ಸರಣಿಗಳಲ್ಲಿ ಭಾರತ ತಂಡದ ಪ್ರಮುಖ ಆಟಗಾರರು ಕೂಡ ಇವರು ಆಗಿದ್ದರು. ಆದರೆ ಈ ಬಾರಿ I P ಎಲ್ನಲ್ಲಿ ರಿಂಕುಗೆ ಅಬ್ಬರಿಸುವ ಅವಕಾಶ ಕೂಡ ಸಿಕ್ಕಿರಲಿಲ್ಲ. ಇದಲ್ಲದೆ ಹಲವು ಬ್ಯಾಟ್ಸ್ಮನ್ಗಳ ಅವರ ಸ್ಥಾನಕ್ಕಾಗಿ ಸೆಣಸಾಡಿದ ಕಾರಣ ರಿಂಕು ಅವರು ಮೀಸಲು ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ಅಂದರೆ ಯಾರಾದರೂ ಇಂಜುರಿ ಆದರೆ ಮಾತ್ರ ರಿಂಕು ಅವರಿಗೆ ಒಂದು ಅವಕಾಶ ಇದೆ. ಇಲ್ಲಾಂದರೆ Rinku Singh ಈ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಂದ ಹೊರಗೆ ಅಂತಲೇ ಹೇಳ್ಬೋದು. ನಂಬರ್ ಫೋರ್ Shreyas iyer. ಕಳೆದ ವರ್ಷದ ಏಕದಿನ ವಿಶ್ವಕಪ್ನಲ್ಲಿ Shreyas iyer ಭಾರತ ತಂಡದ ಪ್ರಮುಖ ಭಾಗವಾಗಿದ್ದರು. ಅದರ ನಂತರ ಅವರು ಮಂಡಳಿಗೆ ಅವಿಧೇಯರಾದ ಕಾರಣ ಅವರನ್ನು ಕೇಂದ್ರ ಒಪ್ಪಂದದಿಂದ ಕೂಡ ಹೊರಗಿಡಲಾಯಿತು. ಅಲ್ಲದೆ ಶ್ರೇಯಸ್ ಪ್ರಸ್ತುತ I P ಎಲ್ನಲ್ಲಿಯೂ ಕೂಡ ಉತ್ತಮ ಫಾರ್ಮಲ್ಲಿ ಕಂಡು ಬಂದಿಲ್ಲ. ಹೀಗಾಗಿ ಅಂತಿಮವಾಗಿ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ Shreyas iyer ಸ್ಥಾನ ಪಡಲಿಲ್ಲ. ಬಟ್ ಇವರೇನಪ್ಪ ಅಂದರೆ ಸ್ಲೋ ಬ್ಯಾಟಿಂಗ್ ಆಡ್ತಾರೆ. ಸ್ಟ್ರೈಕ್ ರೇಟ್ ಕೂಡ ಅಷ್ಟೇನು ಚೆನ್ನಾಗಿಲ್ಲದ ಕಾರಣ ಈ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಂದ Shreyas iyer ಔಟ್ ಅಂತ ಹೇಳ್ಬೋದು. Number five Ishan Kishan. B C C I ಮಂಡಳಿ ವಿರುದ್ಧವಾಗಿ ನೀಡಿದ ಕಾರಣ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ ಸ್ಥಾನ ಸಿಗಲಿಲ್ಲ. ಅಲ್ಲದೆ Ishan kishan ಅವರು ಪ್ರಸ್ತುತ ಕೇಂದ್ರ ಒಪ್ಪಂದದಿಂದ ಕೂಡ ಹೊರಗಿದ್ದಾರೆ. I P ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಪರ Ishan kishan ಅಷ್ಟಾಗಿ ಉತ್ತಮ ಪ್ರದರ್ಶನ ನೀಡ್ತಾ ಇಲ್ಲ. ಹೀಗಾಗಿ Ishan kishan ಕೂಡ ಈ ಬಾರಿ T twenty world cup ಹೊರಬಿದ್ದ ಆಟಗಾರರಲ್ಲಿ ಕೂಡ ಇವರು ಒಬ್ಬರು. ನಂಬರ್ ಸಿಕ್ಸ್ ಮಯಾಂಕ್ ಯಾದವ್. ಈ ಬಾರಿ I P ಎಲ್ನಲ್ಲಿ ಅನ್ಕ್ಯಾಪ್ಡ್ ಭಾರತೀಯ ವೇಗಿಗಳಲ್ಲಿ ಮಯಾಂಕ್ ಯಾದವ್ ಉತ್ತಮವಾಗಿ ಕಂಡುಬಂದಿದ್ದಾರೆ. ಈ ವೇಗಿ ನಿರಂತರವಾಗಿ ಒನ್ ಫಿಫ್ಟಿ ಪ್ಲಸ್ ವೇಗದಲ್ಲಿ ಬೌಲ್ ಮಾಡುತ್ತಿದ್ದಾರೆ. ಮೊಹಮ್ಮದ್ ಶಮಿ ಅನುಪಸ್ಥಿತಿಯಲ್ಲಿ ಜಸ್ಪ್ರೀತ್ ಬುಮ್ರಾ ಹೊರತುಪಡಿಸಿ ಇತರ ವೇಗಿಗಳು ಉತ್ತಮ ಫಾರ್ಮಲ್ಲಿ ಇಲ್ಲದಿರುವುದರಿಂದ ಮಯಾಂಕ್ ಯಾದವ್ ಅವರನ್ನು ನಮ್ಮ ಟೀಮ್ ಇಂಡಿಯಾಗೆ T twenty world ಕಪ್ಗೆ ಕರ್ಕೊಂಡು ಬರ್ತಾರಂತ ಹೇಳಿದರು. ಬಟ್ ಅಂತಿಮವಾಗಿ ಬಿ ಸಿ ಸಿ I ಕೂಡ ಮೊಹಮ್ಮದ್ ಸಿರಾಜ್, ಅರ್ಷದೀಪ್ ಸಿಂಗ್ ಅವರಿಗೆ ಅವಕಾಶ ನೀಡಿದೆ. ಹೀಗಾಗಿ ಮಯಾಂಕ್ ಯಾದವ್ ಸ್ಪೀಡ್ ಸ್ಟಾರ್ ಈ ಬಾರಿ ವರ್ಲ್ಡ್ ಕಪ್ಪಿಂದ ಕೂಡ ಹೊರಗೆ ಉಳಿದಿದ್ದಾರೆ. Number seven Ruturaj gaykwad. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕನಾಗಿರುವ ಭವಿಷ್ಯದ ಟೀಮ್ ಇಂಡಿಯಾ ಸ್ಟಾರ್ ಪ್ಲೇಯರ್ ಎಂದೇ ಬಿಂಬಿತವಾಗಿದ್ದ Ruturaj gaykwad ಸಹ ತಂಡದಿಂದ ಕೈ ಬಿಡಲಾಗಿದೆ. I P ಎಲ್ನಲ್ಲಿ ಉತ್ತಮ ಬ್ಯಾಟಿಂಗ್ ಮಾಡುತ್ತಿದ್ದರೂ ಸಹ ಆರಂಭಿಕ ಸ್ಥಾನಕ್ಕೆ ಜೈಸ್ವಾಲ್ಗಿಂತ ಉತ್ತಮ ಆಯ್ಕೆ ಆಗ್ತಿದ್ರು ಎಂಬ ಮಾತುಗಳು ಕೇಳಿ ಬರ್ತಾ ಇದ್ವು. ಬಟ್ ಯಶಸ್ವಿ ಜೈಸ್ವಾಲ್ ಅವರನ್ನು B C C I select ಮಾಡಿ Ruturaj gaykwad ಅವರನ್ನು ತಂಡದಿಂದ ಹೊರಗೆ ಇಟ್ಟಿದೆ. ನಂಬರ್ ಏಟ್ Ravi bishnoi. ಇನ್ನು ಕಳೆದ ಕೆಲ ಪಂದ್ಯಗಳ ಮೂಲಕ ಟೀಮ್ ಇಂಡಿಯಾದಲ್ಲಿ ಉತ್ತಮ ಬಾಲಿಂಗ್ ಮಾಡುವ ಮೂಲಕ ಮಿಂಚಿದರು. ಅಲ್ಲದೆ I P ಎಲ್ನಲ್ಲಿಯೂ ಸಹ ಬಿಷ್ಣೋಯ್ ಸ್ಪಿನ್ ಬಾಲಿಂಗ್ ಮೂಲಕ ಉತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಹೀಗಾಗಿ ಅವರ ಆಯ್ಕೆ ಬಗ್ಗೆ ಮೊದಲಿನಿಂದ ಕೂಡ ಚರ್ಚೆ ಆಗ್ತಿತ್ತು. ಆದರೆ ಅಂತಿಮವಾಗಿ ಅವರು ತಂಡದಲ್ಲಿ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿಲ್ಲ. ಈ ಬಾರಿ ಈ ಎಂಟು ಜನ ಏನಪ್ಪ ಅಂದರೆ T twenty world ಕಪ್ನಲ್ಲಿ ನಮ್ಮ ಟೀಮ್ ಇಂಡಿಯಾವನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ. ಇದು ಏನಪ್ಪ ಅಂದರೆ ವಿಡಿಯೋ. ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. ಅಲ್ಲಿಯೂ ಕೂಡ ನಿಮಗೆ ಹೊಸ ಹೊಸ Sports ಬಗ್ಗೆ ಅಪ್ಡೇಟ್ ಕೂಡ ಬರ್ತಾ ಇರುತ್ತೆ. Thank you.